ಎಲ್ರಿಗೂ ನಮಸ್ಕಾರ, ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವಾಗ ಒಂದು ವಿಶೇಷವಾಗಿ ಅಂತ ಹೇಳೋದಾದರೆ ಏಕಾದಶಿ ಇರೋದ್ರಿಂದ ರಾತ್ರಿ ವೇಳೆ ಯಾವ ಒಂದು ಆಹಾರವನ್ನು ತೆಗೆದುಕೊಳ್ಬಹುದು ಅನ್ನೋ ಒಂದು ಡೌಟ್ ಇರುತ್ತೆ. ಹಾಗಾಗಿ ಕೆಲವೊಬ್ಬರು ಕೇಳಿದರು, ಬೆಳಗ್ಗೆಯಿಂದ ಉಪವಾಸ ಇದ್ದೀನಿ, ನೀರನ್ನು ಕೂಡ ತೆಗೆದುಕೊಂಡಿಲ್ಲ, ಏನನ್ನು ತೆಗೆದುಕೊಳ್ಬಹುದು ಅಂತ. ಹಾಗಾಗಿ ಸರಳವಾಗಿ ಅವಲಕ್ಕಿಯನ್ನು ಹೇಗೆ ಮಾಡ್ಕೊಳ್ಳೋದು ಇದು ಎಲ್ರಿಗೂ ಗೊತ್ತಿರುವಂಥದ್ದೇ, ಯಾರಿಗೆ ಗೊತ್ತಿಲ್ಲ ಅವರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನಮ್ಮ ಮನೇಲೂ ಕೂಡ ಈಗ ಮಕ್ಕಳಿಗೆ ಮಾಡಿಕೊಟ್ಟ ಕಾರಣ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ನೀವು ಕೂಡ ಇವತ್ತು ಏಕಾದಶಿ ಉಪವಾಸ ಏನಾದರೂ ನೀವಿದ್ದರೆ ಸರಳವಾಗಿ ಯಾವುದೇ ಒಂದು ಎಣ್ಣೆ ಆಗಲಿ ಅಥವಾ ಒಗ್ಗರಣೆ ಏನೂ ಹಾಕ್ದಂತೆ ಸಾತ್ವಿಕವಾಗಿ ಒಂದು ತಯಾರಿಸಿಕೊಳ್ಳುವಂಥ ಸರಳವಾದ ಒಂದು ಆಹಾರ ಅಂತಲೇ ಹೇಳ್ಬೋದು. ಏಕಾದಶಿ ಅಂದರೆ ಉಪವಾಸ. ನಾವೀಗ ಉಪವಾಸ ಅಂದರೆ ಈಗಿನ ಒಂದು ಜೀವನ ಶೈಲಿಯಲ್ಲಿ ಪಾಲಿಸೋದು ಬಹಳ ಕಷ್ಟ. ಹಾಗಾಗಿ ಕೆಲಸಕ್ಕೆ ಹೋಗೋ ಕಾರಣ ಆಗಿರ್ಬೋದು ಅಥವಾ ನಾವು ಮಾತ್ರೆಗಳನ್ನು ತೆಗೆದುಕೊಳ್ಳೋ ಕಾರಣ ಆಗಿರ್ಬೋದು, ಪೂರ್ತಿ ಒಂದು ಉಪವಾಸವನ್ನು ಪಾಲನೆಯನ್ನು ಮಾಡೋಕ್ಕಾಗಲ್ಲ. ಅದ್ರ ಬದಲಾಗಿ ನಾವು ಹಣ್ಣುಗಳು ಹಾಗೆ ಹಾಲನ್ನು ತೆಗೆದುಕೊಳ್ಬಹುದು. ಅಥವಾ ಸರಳವಾಗಿ ಪೂರ್ತಿ ಬೆಳಗ್ಗೆಯಿಂದ ಉಪವಾಸ ಇರ್ತೀವಿ, ನಾವು ಕೆಲಸಕ್ಕೆ ಹೋಗ್ತೀವಿ, ನಮಗೆ ಆಗಲ್ಲ ಅಂತನ್ನೋರು ಸರಳವಾಗಿ ಈ ರೀತಿ ಒಂದು ಆಹಾರವನ್ನು ತಯಾರನ್ನು ಮಾಡ್ಕೊಳ್ಬಹುದು. ಇದು ಬಹಳ ಸಾತ್ವಿಕವಾಗಿದೆ. ನಾವು ಬರೀ ಧಾರ್ಮಿಕತೆಯಿಂದ ಅಲ್ಲ, ವೈಜ್ಞಾನಿಕವಾಗೂ ಕೂಡ ಯೋಚನೆಯನ್ನು ಮಾಡಬೇಕು. ಬೆಳಗ್ಗಿಂದ ಹಸಿವಲ್ಲಿರ್ತೀವಿ, ನಾವು ಸಡನ್ನಾಗಿ ಹೊಟ್ಟೆಗೆ ಉಪ್ಪು ಖಾರ ಇದೆಲ್ಲವನ್ನು ಹಾಕಿದಾಗ ಜೀರ್ಣಾಂಗ ವ್ಯವಸ್ಥೆಗೆ ತೊಂದರೆ ಆಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಆದಷ್ಟು ಇದೇ ರೀತಿ ಸಾತ್ವಿಕ ಆಹಾರ ಅಥವಾ ಹಾಲು ಹಣ್ಣನ್ನು ತೆಗೆದುಕೊಳ್ಳಿ. ನಾನೀಗಾಗಲೇ ಏನೇನು ಪದಾರ್ಥಗಳು ಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಈಗ ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದಿಟ್ಕೊಂಡು ಅದಕ್ಕೆ ಹಾಲು ಹಾಗೆ ತೆಂಗಿನಕಾಯಿ ತುರಿ ಮತ್ತು ಬಾಳೆಹಣ್ಣು, ನಾನಿದು ದೇವರ ನೈವೇದ್ಯಕ್ಕೆ ಇಟ್ಕೊಂಡಿರುವಂಥ ಬಾಳೆಹಣ್ಣನ್ನೇ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ನೀವು ಬೇಕು ಅಂತಂದರೆ ಬೆಲ್ಲದ ಪುಡಿ ಅಥವಾ ಬೆಲ್ಲವನ್ನು ಹಾಕ್ಕೊಳ್ಬಹುದು. ನಾನು ಈ ಏಕಾದಶಿಯನ್ನು ಬರೀ ಧಾರ್ಮಿಕವಾಗಲ್ಲ ವೈಜ್ಞಾನಿಕವಾಗೂ ಕೂಡ ಆಚರಣೆಯನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ನಾನು ಸ್ವಲ್ಪ ಆಯುರ್ವೇದವನ್ನು ಕೂಡ ಪಾಲನೆಯನ್ನು ಮಾಡೋದ್ರಿಂದ ಈ ಪ್ರೊಸೆಸ್ ಅಂತ ಏನು ಹೇಳ್ತೀವಿ ಅಂದರೆ ಏಕಾದಶಿ ಅಂತ ಏನು ಹೇಳ್ತೀವಿ, ಇದನ್ನು ಬಾಡಿಯನ್ನು ಡಿಟಾಕ್ಸ್ ಮಾಡೋ ಸಲುವಾಗಿ ಒಂದು ಉಪಯೋಗವನ್ನು ಕೂಡ ನಾನು ಮಾಡ್ಕೊಳ್ತೀನಿ. ಹಾಗಾಗಿ ಧಾರ್ಮಿಕದ ಜೊತೆಗೆ ವೈಜ್ಞಾನಿಕವಾಗೂ ಕೂಡ ನಾನು ಆಚರಣೆಯನ್ನು ಮಾಡ್ಕೊಳ್ತೀನಿ. ಹಾಗಾಗಿ ನೀವು ಕೂಡ ಅಷ್ಟೇ ಇದೊಂದು ದಿನವನ್ನು ನಾವು ನಮ್ಮ ಬಾಡಿಯನ್ನು ಡಿಟಾಕ್ಸ್ ಮಾಡೋ ಸಲುವಾಗಿ ಉಪಯೋಗವನ್ನು ಮಾಡ್ಕೊಳ್ಳೋಣ. ನೀವು ಇದೆಲ್ಲ ಮಿಶ್ರಣವನ್ನು ಬೆರೆಸಿದ ನಂತರ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಬಿಟ್ಟು ನಂತರ ಸೇವನೆಯನ್ನು ಮಾಡಿ. ಹಾಗೆ ನಾಳೆ ದ್ವಾದಶಿಗೂ ಅಷ್ಟೇ ಹೆಚ್ಚಾಗಿ ಉಪ್ಪು ಖಾರ ಮಸಾಲೆ ಇರುವಂಥ ಪದಾರ್ಥಗಳನ್ನು ದಯವಿಟ್ಟು ಬೆಳಗ್ಗೆ ಪ್ರಸಾದವಾಗಿ ಅಥವಾ ಒಂದು ಅನ್ನ ಪ್ರಸಾದವನ್ನು ಮಾಡಿ ಪಾರಣೆ ಬಿಡಬೇಕು ಅಂತ ಸಮಯದಲ್ಲಿ ನೀವು ಆದಷ್ಟು ಉಪ್ಪು ಖಾರವನ್ನು ಕಡಿಮೆ ಮಾಡಿ. ಹಾಗೆ ಆಯುರ್ವೇದದ ಪ್ರಕಾರ ಯಾವಾಗಲೂ ಅಷ್ಟೇ ಉಪವಾಸ ಹೆಚ್ಚಾಗಿದ್ದಾಗ ಮೊದಲು ಗಂಜಿ, ನಂತರ ಅನ್ನ, ಅದರಲ್ಲೂ ಹೆಸರು ಬೇಳೆಯ ಕಿಚಡಿ ಅಥವಾ ಹೆಸರು ಬೇಳೆ ಮತ್ತು ಅನ್ನವನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಅದಕ್ಕೆ ಅರಿಶಿನ, ಹಾಗೆ ನೀವು ಪೊಂಗಲ್ ಏನು ಮಾಡ್ತೀರಾ ಅದೇ ಪ್ರಕಾರವಾಗಿ ಮಾಡ್ಕೊಳ್ಳಿ. ಆದರೆ ಉಪ್ಪು ಖಾರ ಹೆಚ್ಚಾಗಿ ಹಾಕಬೇಡಿ, ಹಸಿಮೆಣಸಿನ್ಕಾಯನ್ನು ಬಳಕೆಯನ್ನು ಮಾಡಬೇಡಿ. ಈ ರೀತಿಯಾಗಿ ಉಪವಾಸದ ಆಚರಣೆಯನ್ನು ಮಾಡಿದ್ರೂ ಕೂಡ ನಮ್ಮ ದೇಹಕ್ಕೆ ಯಾವುದೇ ರೀತಿ ಒಂದು ಅನಾನುಕೂಲ ಆಗದೇ ಇರೋ ರೀತಿಯಲ್ಲಿ ನಾವು ಆಚರಣೆಯನ್ನು ಮಾಡೋಣ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿರಬಹುದು ಅಂತ ಭಾವಿಸ್ತೀನಿ. ಮತ್ತೆ ಸಿಗೋಣ. ಧನ್ಯವಾದಗಳು.